ವಿರೋಧ ಪಕ್ಷಗಳಿಗೆ ಮಾತನಾಡೋದು ಬಿಟ್ಟರೆ ಇನ್ನೇನು ಸಿಕ್ಕೋದಿಲ್ಲ. ಮೊದಲನೇದಾಗಿ ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದಾಗ karnataka ರಾಜ್ಯ ದಿವಾಳಿ ಆಗುತ್ತೆ, ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅನುಷ್ಠಾನ ಮಾಡಿ ಆದಮೇಲೆ ಇನ್ನೊಂದು ಭಾಷೆನ ಹೇಳಿದರು. ನಮ್ಮನ್ನು ಕಾಪಿ ಮಾಡಿಕೊಂಡು ಬೇರೆ ಬೇರೆ ರಾಜ್ಯದಲ್ಲಿ ಇಲೆಕ್ಷನ್ನ ಗೆಲ್ಲುವಂಥ ಉತಾ ಉದಾಹರಣೆ ಮತ್ತು ತಂತ್ರ ತಾವು ಕೂಡ ಎಲ್ಲರೂ ನೋಡಿದ್ದೀರ. ಜೊತೆಯಲ್ಲಿ ಬಹಳ ದೊಡ್ಡ ಅಮೌಂಟ್ ಆಗುತ್ತೆ, ಕಡಿಮೆ ಅಲ್ಲ. ಸುಮಾರು ಎರಡು ಸಾವಿರದ ಏಳ್ನೂರು ಕೋಟಿ ಒಂದು ತಿಂಗಳಿಗೆ ಹಾಕ್ತೀವಿ, ಹತ್ತತ್ರ ಎರಡು ಸಾವಿರದ ಎಂಟುನೂರು ಕೋಟಿ ಹಾಕ್ತೀವಿ. ಇಷ್ಟು ದಿನ ಏನಾಗ್ತಾ ಇತ್ತು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಹೆಡ್ ಆಫೀಸ್ನಿಂದ ನಾವು ಡೈರೆಕ್ಟಾಗಿ ನಾವು ಡಿ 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 ಮುಖಾಂತರ ಸಿ ಡಿ ಪಿ ಒಗಳಿಗೆ ಕೊಟ್ಟು ಹಣವನ್ನು ಟ್ರೆಜರಿ ಮುಖಾಂತರ ನಮ್ಗೆ ಬಂದ ತಕ್ಷಣ ನಾವು ಕೊಡ್ತಾ ಇದ್ವಿ ಫಲಾನುಭವಿಗಳಿಗೆ. ಆದರೆ ಈಗ ತಾಲೂಕ್ ಪಂಚಾಯತ್ ಮುಖಾಂತರ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಇನ್ನೂ ಸರಳವಾಗಲಿ ಅಂತ ಹೇಳಿ ಮಾಡಿದ್ದೀವಿ. ನಮ್ಮ ಸಿ ಡಿ ಪಿ ಒಗೆ ಬರುತ್ತೆ, then taluk ಪಂಚಾಯತ್ಗೆ ಹೋಗಿ ಅಲ್ಲಿಂದ ಹಣ ವಿಲೇವಾರಿ ಆಗಲಿಕ್ಕೆ ಸ್ವಲ್ಪ ಡಿಲೇ ಆಯಿತು. ಬಟ್ ಈಗೆಲ್ಲ ಸರಳ ಆಗಿದೆ. ಇನ್ನೊಂದು ನಾಲ್ಕೈದು ದಿನ ಹೆಚ್ಚು ಅಂದರೆ ಒಂದು ವಾರದ ಒಳಗಡೆ, ನಾನು ಈಗ ಅಪ್ಡೇಟ್ಸ್ನ ತೊಗೊಂಡಿದ್ದೀನಿ, ಒಂದು ವಾರದ ಒಳಗಡೆ ಎಲ್ಲ ಫಲಾನುಭವಿಗಳಿಗೆ ದುಡ್ಡು ಹೋಗುತ್ತೆ.
ಎಲ್ಲ ಅರಿಯರ್ಸ್ ಏನು ನಿಂತ್ಕೊಂಡಿದೆ ಎಲ್ಲವನ್ನು ಸೇರಿ ಒಟ್ಟಿಗೆ ಹಾಕುವಂಥದ್ದು.
ಅಟ್ಲೀಸ್ಟ್ ಎರಡು ತಿಂಗಳದ್ದು ಹಾಕ್ತೀವಿ, ಮೂರು ತಿಂಗಳದಿಂದ ಕೊಟ್ಟಿಲ್ಲ ನಾವು, ಮೂರು ತಿಂಗಳದಿಂದ ಅಟ್ಲೀಸ್ಟ್ ಎರಡು ತಿಂಗಳ ದುಡ್ಡನ್ನು ಅವ್ರಿಗೆ ಹಾಕ್ತೀವಿ.
ಇನ್ನೊಂದು ವಿಚಾರ ಏನ.